ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಆಚರಣೆ. ಲೇಖಕಿ ರಾಧಿಕ ವಿ ಗುಜ್ಜರ್. ಮನೆ ಖರೀದಿ, ಗೃಹ ಪ್ರವೇಶ, ಸಾಮಾನು ಸಾಗಿಸುವಿಕೆ ಎಲ್ಲವೂ ಮುಗಿದ ನಂತರ ಬ್ರಹ್ಮಚಾರಿ ಯತೀಂದ್ರನು ಹೊಸ ಮನೆಯ ವಾಸಕ್ಕೆ ಅಣಿಯಾಗಿದ್ದ. ಅದು ಆತ ತನಗಾಗಿ ಯೋಜಿಸಿ ಖರೀದಿಸಿದ್ದ ಅಚ್ಚುಕಟ್ಟಾದ ನವೀನ ಮಾದರಿಯ ಮನೆಯಾಗಿತ್ತು. ಒಳಾಂಗಣ ಅಲಂಕಾರವನ್ನೂ ಕೂಡ ಅಷ್ಟೇ ಆಸ್ಥೆ ವಹಿಸಿ ಮಾಡಿಸಿದ್ದ. ಆತನ ತಾಯಿಯು 6 ತಿಂಗಳು ದೊಡ್ಡ ಮಗನ ಜೊತೆ ಮತ್ತು 6 ತಿಂಗಳು ಯತೀಂದ್ರನ ಜೊತೆ ಇರುವುದಾಗಿ ಸುಗ್ರೀವಾಜ್ಞೆಯನ್ನು ಘೋಷಿಸಿ ಇಬ್ಬರು ಮಕ್ಕಳಿಂದಲೂ ಹೂ ಎನಿಸಿದ್ದರು. ಬಹಳ ಕಾಲದಿಂದಲೂ ಅಪ್ಪ ಕಟ್ಟಿದ್ದ ಮನೆಯಲ್ಲಿಯೇ ಬಾಳಿ ಬದುಕುತ್ತಿದ್ದ ಅಮ್ಮ ತಮ್ಮದೇ ಆದ ಹಳೆಯ ಅಭ್ಯಾಸಗಳನ್ನು ಹಠದಿಂದ ಮುಂದುವರಿಸಿಕೊಂಡು ಬಂದಿದ್ದರು. ನೌಕರಿ ಮಾಡುತ್ತಿದ್ದ ಅಣ್ಣ, ಅತ್ತಿಗೆ ಮತ್ತು ಯತೀಂದ್ರರು ಆಕೆಗೆ ಯಾವುದಕ್ಕೂ ಅಡ್ಡಿ ಬರದೆ ತಮ್ಮ ತಮ್ಮ ಪಾಡಿಗೆ ತಾವಿದ್ದುಕೊಂಡು ಹೋಗುತ್ತಿದ್ದರು. ಇನ್ನು ಅಣ್ಣನ ಮಕ್ಕಳಿಬ್ಬರು ಮೊದಲಿನಿಂದಲೂ ಹೆಣ್ಣಜ್ಜಿಯ ಮನೆ ಸೇರಿಕೊಂಡಿದ್ದರು. ಈಗ ಅಲ್ಲೇ ಕಾಲೇಜು ಓದುತ್ತಿದ್ದರು. ಇನ್ನೀಗ ಹೊಸ ಮನೆಯಲ್ಲಿ ಅಮ್ಮನ ಅಭ್ಯಾಸಗಳ ಮುಂದುವರಿಕೆ ಹೇಗೆ ಎಂಬ ಚಿಂತೆಯೇ ಯತೀಂದ್ರನ ಮನಸ್ಸಿನಲ್ಲಿ ಟೇಪ್ ರಿಕಾರ್ಡರ್ನ ಕ್ಯಾಸೆಟ್ಟಿನಂತೆ ಎ ಬದಿ ಬಿ ಬದಿ ಎನ್ನದೆ ಲುಳುಂ ಲುಳುಂ ಸುತ್ತುತ್ತಿತ್ತು. ನಂತರದ ದಿನಗಳಲ್ಲಿ ತನ್ನ ಮಾತಿನಂತೆ ಮನೆಗೆ ಬಂದ ಅಮ್ಮ, ನಾನು ಕೆಂಡದ ಒಲೆ ಹೊತ್ತಿಸಿ ಅಡಿಗೆ ಮಾಡಿಕೊಳ್ಳುವವಳು ಗೊತ್ತು ತಾನೆ, ಒಲೆಯನ್ನು ಎಲ್ಲಿ ಹೂಡಲಿ ಎಂದು ಪ್ರಶ್ನಿಸಿದರು. ಈ ಮನೆಯಲ್ಲಿ ಕೆಂಡದ ಒಲೆಯ ನಿಭಾವಣೆ ಹೇಗೆ ಎಂಬುದನ್ನು ಮೊದಲು ತಿಳಿಸಿಬಿಡುತ್ತೇನೆ ಅಮ್ಮ. ಈಗಾಗಲೇ 2.5 ತಿಂಗಳಿನಿಂದ ನಾನು ನನ್ನ ನೌಕರಿಯೊಡನೆ ಸೀರಿಯಲ್ಲಿನ ನಟನೆಯಲ್ಲಿದ್ದೇನೆ ಎಂಬುದು ನಿನಗೆ ತಿಳಿದೇ ಇದೆ. ನನ್ನ ಶಿಫ್ಟುಗಳು ಯಾವಾಗ ಹೇಗೆ ಎಂಬುದು ನನಗೇ ಗೊತ್ತಿರುವುದಿಲ್ಲ. ಕೆಂಡದೊಲೆಯ ಕಸವನ್ನು ಎಸೆಯುವ ಜಾಗವನ್ನು ನಿನಗೆ ತೋರಿಸುತ್ತೇನೆ ಬಾ ಎಂದವನೇ ತಾಯಿಯ ಕೈ ಹಿಡಿದು ಲಿಫ್ಟ್ ಮೂಲಕ ಕೆಳಬಂದು 2 ಟವರ್ ಆಚೆ ದೂರವಿದ್ದ ಈ ರೀತಿಯ ಕಸವನ್ನು ಎಸೆಯುವ ನೀಲಿ ಡಬ್ಬವನ್ನು ತೋರಿಸಿ, ನೋಡಿಕೊಂಡಿರು ಎಂದು ತಿಳಿಸಿ ತಾಯಿಯನ್ನು ಮತ್ತೆ ಲಿಫ್ಟಲ್ಲಿ ತನ್ನ 12ನೆಯ ಮಹಡಿಗೆ ವಾಪಸ್ಸು ಕರೆತಂದನು.
ತಾಯಿಯು ಅವಾಕ್ಕಾಗಿ ಸಿಕ್ಕಿಕೊಂಡು ಬಿಚ್ಚಿಕೊಂಡ ಟೇಪಿನಂತೆ ನಾನು ನಿನ್ನಂತೆ ಅಡುಗೆ ಮಾಡಿಕೊಳ್ಳಲೇನೋ ಎಂದು ಕ್ರೀಚ ಕ್ರೀಚ ಧ್ವನಿಯಲ್ಲಿ ಕೇಳಿದರು. ನಿನಗೆ ಹೇಗೆ ಸರಿ ಅನ್ನಿಸುತ್ತದೋ ಹಾಗೆ ಮಾಡು. ನಾನಿಲ್ಲದೆ ಇರುವಾಗ ನೀನು ಹೇಗೆ ಇವನ್ನೆಲ್ಲ ಮೇಂಟೈನ್ ಮಾಡಬೇಕು ಅನ್ನೋದನ್ನ ತೋರಿಸಿದ್ದೇನೆ ಅಷ್ಟೇ ಎನ್ನುತ್ತಾ ಟೇಪ್ ರಿಕಾರ್ಡರ್ನ ಹಳೆಯ ಟೇಪುಗಳು ಎಲ್ಲೆಲ್ಲಿ ಹಾಳಾಗಿದ್ದವೋ ಅವನ್ನೆಲ್ಲ ಅಲ್ಲಲ್ಲಿ ಕತ್ತರಿಸಿ ಅಂಟಿಸಿ ಸರಿಪಡಿಸಿ ಮತ್ತೆ ಸಲೀಸಾಗಿ ಹಾಡುವಂತೆ ಮಾಡುವ ಕೆಲಸದಲ್ಲಿ ಮಗ್ನನಾದ. ನಮಸ್ಕಾರಗಳು.